ಪ್ರೀತಿ ವಿಶ್ವಾಸ ಅಂತಂದ್ರೆ ಬೂಟ್ ಪಾಲಿಶ್ ಬೇಕಾದ್ರೆ ಮಾಡ್ತೀವಿ ಸರ್, ನಮ್ಗೇನ್ ನಾಚಿಕೆ ಇಲ್ಲ. ಪ್ರೀತಿ ವಿಶ್ವಾಸ ಅಂತಂದ್ರೆ ಬೂಟ್ ಪಾಲಿಶ್ ಬೇಕಾದ್ರೆ ಮಾಡ್ತೀವಿ, ನಮ್ಗೇನ್ ನಾಚಿಕೆ ಇಲ್ಲ. ಗೊತ್ತಿದೆ, ನಾನು ಪೊಲೀಸ್ ಅಧಿಕಾರಿನೂ ಅಲ್ಲ, ಅಥವಾ ಆರೋಪಿನೂ ಅಲ್ಲ, ಅಥವಾ ವಿಕ್ಟಿಮು ಅಲ್ಲ, ಅಥವಾ ನ್ಯಾಯಾಧೀಶನೂ ಅಲ್ಲ. ನಿಮಗೆ ಎಷ್ಟು ಗೊತ್ತಿದೆ, ನನಗೂ ಅಷ್ಟೇ ಗೊತ್ತಿದೆ. ಎಲ್ಲದಕ್ಕೂ ಏನು ತನಿಖೆ ಆದ್ಮೇಲೆ ಆಗ್ತದೆ. ನಾವು ಒಂದು ಒಳ್ಳೆ ಉದ್ದೇಶಕ್ಕೆ
ಓಕೆ
ಅಲ್ಲ, ಕೆಲವೊಂದು
ಬಂದಿದ್ದೀವಿ
ಅಣ್ಣ.
ಮೀಡಿಯಾಗಳಲ್ಲಿ ಹೇಳ್ತಿದ್ರಣ್ಣ, ಈಗ ಬಂದು ಮಾತಾಡ್ತಾ ಇದಾರಲ್ಲ, ಫಸ್ಟ್ ಯಾಕೆ ಮಾತಾಡ್ಲಿಲ್ಲ ಇವರು ಬಂದು ಮೀಡಿಯಾಗಳ ಮುಂದೆ, ಈಗ ಮಾತಾಡ್ತಿದಾರಲ್ಲ ಒಳಗಡೆ ಹೋಗಿ ಅಂತ ಅಂದ್ಬಿಟ್ಟು ಕೆಲವೊಂದು ಕೂಗು ಬರ್ತಾ ಇದೆ.
ನೋಡಿ. ಧ್ವನಿ ಮಾಡೋ ವಿಚಾರಕ್ಕೆ ಬಂದಾಗ ನಾನು ಯಾವತ್ತಿದ್ರೂ ಧ್ವನಿ ಮಾಡಿದ್ದೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಯಾರಿಗೂ ನೋಡಿ ಪ್ರತಿಯೊಬ್ಬರಿಗೂ ಪ್ರೀತಿ ವಿಶ್ವಾಸ ಅಂತ ಬಂದಾಗ ಬೂಟು ಬೇಕಾದ್ರೆ ಪಾಲಿಶ್ ಮಾಡ್ತೀವಿ. ನಾವು ಯಾವತ್ತೂ ಅದಕ್ಕೇನು ಅಂಜಿಕೆ ಮಾಡಲ್ಲ. ಆಮೇಲೆ ಏನೋ ಒಂದು ಒಳ್ಳೆ ಉದ್ಯಮ ಮಾಡಿದ್ದಾರೆ, ಆ ಉದ್ಯಮದ ಬಗ್ಗೆ ಮಾತಾಡೋಣ. ಮಾತಾಡುವಂತ ವೇದಿಕೆಗಳು ಬಂದಾಗ ಖಂಡಿತವಾಗ್ಲೂ ಮಾತಾಡ್ತೀವಿ. ನಾವು ಯಾರಿಗೂ ಎದುರೋರು ಅಲ್ಲ, ತಲೆ ಕೆಡಿಸ್ಕೊಳ್ಳೋರು ಅಲ್ಲ. ಪ್ರೀತಿ ವಿಶ್ವಾಸ ಅಂತ ಬಂದ್ರೆ ಬೂಟ್ ಪಾಲಿಶ್ ಬೇಕಾದ್ರೆ ಮಾಡ್ತೀವಿ ಸರ್, ನಮ್ಗೇನು ನಾಚಿಕೆನೂ ಇಲ್ಲ ಸರ್.
ಅಲ್ಲ ಅಣ್ಣ, ಯಾಕೆಂದ್ರೆ ನಿಮ್ ಸಿನಿಮಾ ಹೀರೋ.
ನಾನು ಈಗಾಗಲೇ ಹೇಳಿದೆ ನೋಡಿ, relationship between the patient and the doctor. ಆಗ ನಾವು ಪೇಷಂಟ್ ಪೇಷಂಟ್ ಡಾಕ್ಟರ್ ಹತ್ರ ಹೋದಾಗ ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇರ್ತಾರೆ.
ಹೌದು.
ಅಷ್ಟೇ ನಮ್ಮ ಸಂಬಂಧ. ಅದಕ್ಕೆ ಮೀರಿದ್ದು ಏನೂ ಇಲ್ಲ ಸರ್, ಏನು ನಾವು ಇಟ್ಕೊಳ್ಳೋದು ಇಲ್ಲ.
ಓಕೆ.
ತಿನ್ಬೇಕು, ಹೋಟ್ಲಿಗೆ ಹೋಗಿ ತಿನ್ಬೇಕು, ತಟ್ಟೆ ಗ್ಲಾಸ್ ಅಲ್ಲೇ ಇಟ್ಬಿಟ್ಟು ಬರ್ತಾ ಇರ್ಬೇಕು, ಕೈ ತೊಳ್ಕೊಂಡು.
ಹ್ಮ್ ಓಕೆ ಅಣ್ಣ, thank you thank you ಅಣ್ಣ, thank you so much ಅಣ್ಣ.
okay ಅಣ್ಣ, thank you ಅಣ್ಣ.